ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಹುಕ್ಕೇರಿ ಪಟ್ಟಣದ ಹೊರವಲಯದ ರವದಿ ಫಾರ್ಮ್ ಹೌಸ್ನಲ್ಲಿ ಪತಾಂಜಲಿ ಯೋಗ ಸಮಿತಿ ವತಿಯಿಂದ ಕೋಳಿಕರ್ ಗುರುಗಳು ನೇತೃತ್ವದಲ್ಲಿ ನಿರಂತರವಾಗಿ ಯೋಗ ತರಬೇತಿ ನಡೆಯುತ್ತಿದ್ದು, ಇಂದು ವಿಶ್ವ ಯೋಗ ದಿನಾಚರಣೆ ಅಂಗವಾಗಿ ಶ್ರೀರಾಮ ಸೇನೆ ಅಧ್ಯಕ್ಷ ಪ್ರಮೋದ್ ಮುತಾಲಿಕ್ ಭಾಗಿ. ಇದೇ ವೇಳೆ ಶ್ರೀರಾಮ ಸೇನೆ ಸಂಸ್ಥಾಪಕ ಪ್ರಮೋದ್ ಮುತಾಲಿಕ್ ಹಾಗೂ ಕೋಳಿಕರ್ ಗುರುಗಳು ಮಾತನಾಡಿ, ಮನುಕುಲದ ಒಳಿತಿಗಾಗಿ ಯೋಗ. ವಿಶ್ವದಾದ್ಯಂತ ಇಂದು ಯೋಗ ದಿನವನ್ನು ಆಚರಿಸಲಾಗುತ್ತಿದ್ದು, ಯೋಗ ಭಾರತದ ಪ್ರಾಚೀನ ಸಂಪ್ರದಾಯದ ಅಮೂಲ್ಯ ಕೊಡುಗೆಯಾಗಿದ್ದು, ಸಾವಿರಾರು ವರ್ಷಗಳಿಂದಲೂ ಜೀವನದ ಭಾಗವಾಗಿ ಪ್ರತಿನಿತ್ಯ ಆಚರಿಸಿಕೊಂಡು ಬರಲಾಗಿದೆ. ಜಗತ್ತಿನಾದ್ಯಂತ 170ಕ್ಕೂ ಹೆಚ್ಚು ರಾಷ್ಟ್ರಗಳ ನಾಗರಿಕರ ಯೋಗವನ್ನು ತಮ್ಮ ದಿನನಿತ್ಯ ಬದುಕಿನಲ್ಲಿ ಆಚರಿಸುತ್ತಾ ಮಾನಸಿಕ, ದೈಹಿಕ ಆರೋಗ್ಯವನ್ನು ಸದೃಢಗೊಳಿಸಿಕೊಂಡಿದ್ದಾರೆಂದು ಇದೇ ವೇಳೆ ಹೇಳಿದರು. ಈ ಸಂದರ್ಭದಲ್ಲಿ ವಿಜಯ್ ರೌದಿ, ಕುಮಾರ್ ಬಡಿಗೆ, ರಾಜು ಗಸ್ತಿ, ಮಂಗಲ್ ರಾಣವೋಳ್ ಸೇರಿದಂತೆ ನೂರಾರು ಯೋಗ ಪಟುಗಳು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ರಾಮಗೌಡ್ ಪಾಟೀಲ್, Prajarajya Kannada News, Hukkeri. ಮನುಕುಲದ ಒಳಿತಿಗಾಗಿ ಯೋಗ. ವಿಶ್ವದಾದ್ಯಂತ ಇಂದು ಯೋಗ ದಿನಾಚರಣೆಯನ್ನು ಆಚರಿಸಲಾಗುತ್ತಿದೆ. ಹುಕ್ಕೇರಿಯ ರೌದಿ ಫಾರ್ಮ್ ಹೌಸ್ನಲ್ಲಿ ಪತಾಂಜಲಿ ಯೋಗ ಸಮಿತಿಯಿಂದ ಯೋಗ ದಿನಾಚರಣೆ ಅಂಗವಾಗಿ ಸಹಸ್ರಾರು ಯೋಗ ಪಟುಗಳು ಇಲ್ಲಿ ಯೋಗ ದಿನಾಚರಣೆಯನ್ನು ಆಚರಿಸಲಾಗ್ತಾ ಇದೆ. ಇಂದು ಶ್ರೀರಾಮ ಸೇನೆಯ ಅಧ್ಯಕ್ಷ ಪ್ರಮೋದ್ ಜಿ ಅವರು ನಮ್ಮ ಜೊತೆ ಇದ್ದಾರೆ. ಸರ್, ಎಲ್ಲ ಕಡೆನೂ ಯೋಗ ಆಚರಿಸಲಾಗ್ತಾ ಇದೆ, ತಾವು ಅದಕ್ಕೆ ಏನು ತಮ್ಮ ಅಭಿಪ್ರಾಯ?
ಯೋಗವನ್ನು ಪರಿಚಯ, ಸಾಕಾರ, ಆಚರಣೆಗೆ ತಂದಂಥ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ನಾನು ಮೊದಲನೇದಾಗಿ ಅಭಿನಂದನೆಗಳನ್ನು ಹೇಳ್ತಾ ಇದ್ದೀನಿ. ಇನ್ನು ಯೋಗ ಹುಟ್ಟಿದ್ದೇ ಭಾರತದಲ್ಲಿ. ಯೋಗದಿಂದ ರೋಗಮುಕ್ತ, ಬರೇ ರೋಗಮುಕ್ತ ಅಲ್ಲ, ಮಾನಸಿಕವಾದಂಥ ನೆಮ್ಮದಿ ಸಿಗತ್ತೆ. ಸೊ ಅತ್ಯಂತ ಶ್ರೇಷ್ಠವಾದಂಥ ಈ ಯೋಗದ ಆಚರಣೆಯನ್ನು ತಂದಂಥ ಭಾರತ ಇಡೀ ಜಗತ್ತಿನಲ್ಲಿ ಇವತ್ತು ಪ್ರಸಿದ್ಧ ಆಗಿದೆ. ಸೊ ಈ ಮಾದರಿ ಇವತ್ತು ಬಹಳ ಒಳ್ಳೆಯದು. ಹುಕ್ಕೇರಿಯ ರೌದಿ ಫಾರ್ಮ್ ಹೌಸ್ನಲ್ಲಿ ಈ ಯೋಗ ದಿನಾಚರಣೆಯಲ್ಲಿ ನಾನು ಭಾಗಿಯಾಗಿದ್ದೆ. ನೂರಾರು ಸಹೋದರಿಯರು, ಸಹೋದರರು ಎಲ್ಲರೂ ಭಾಗಿಯಾಗಿದ್ದರು. ಸೊ ಇವತ್ತಿನ ದಿನ ಈ ಹುಕ್ಕೇರಿಯ ಯೋಗ ದಿನಾಚರಣೆ 10ನೇ ವರ್ಷದ ಇದರಲ್ಲಿ ಭಾಗವಹಿಸಿದ್ದು ಬಹಳ ಸಂತೋಷ ಆಗತ್ತೆ ಅಂತನ್ನುವಂಥದ್ದು ಹೇಳ್ತೇನೆ.
ಈ ಪತಂಜಲಿ ಯೋಗ ಅನ್ನೋದು ಈ ಜನತೆಯ ಆರೋಗ್ಯಕ್ಕೋಸ್ಕರ ಇದೆ. ಅದರದ ಸದುಪಯೋಗವನ್ನು ತಾವೆಲ್ಲ ತಗೋಬೇಕು. ರೌದಿ ಫಾರ್ಮ್ ಹೌಸ್ನಲ್ಲಿ ಹುಕ್ಕೇರಿಯಲ್ಲಿ ನಿರಂತರವಾಗಿ ಉಚಿತವಾಗಿ 5:30ರಿಂದ 6:40ರವರೆಗೆ ನಿರಂತರವಾಗಿ ನಡೀತಾ ಇದೆ. ತಾವೆಲ್ಲ ಯೋಗದಲ್ಲಿ ಪಾಲ್ಗೊಂಡು ಆರೋಗ್ಯಕ್ಕೆ ಒಳ್ಳೆಯ ಆರೋಗ್ಯ ಸಿಗಬೇಕು ಅಂತಂದರೆ ನಿರಂತರವಾಗಿ ಮಾಡ್ತಾಯಿರಿ. ಆಮೇಲೆ ಯಾವುದೇ ಥರದ ಖರ್ಚು ವ್ಯರ್ಥ ಇಲ್ಲ, ಸೈಡ್ ಇಫೆಕ್ಟು ಯಾವುದೇ ಇಲ್ಲ. ಮತ್ತೊಂದು ವಿಶೇಷ ಏನಂತಂದರೆ, ಒಂದು ರೋಗ ಬಂದಾಗ ನಾವು ಸ್ಕ್ಯಾನ್ ಮಾಡ್ಕೋ ಬದಲಿ ರೋಗ ಇಲ್ಲದೇ ಇದ್ದಾಗ ನಾವು ಒಳದೇಹದ ಒಂದು ಪ್ರಾಣಾಯಾಮ ಇರ್ಬೋದು, ಆಸನಗಳಿರ್ಬೋದು ಮಾಡ್ತಾ ಇದ್ದರೆ.